Welcome back to my channel friends. ಇವತ್ತು ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗ್ನ ಸಂಜೆಯಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ ಮನಿ ಪ್ಲಾಂಟ್ಸ್ ಲಿಂಕ್ ಕೊಡಿ ಅಂತ ಅಂದ್ಬಿಟ್ಟು. ಅದು ಒರ್ಜಿನಲ್ ಇದು ಮನಿ ಪ್ಲಾಂಟ್ಸು ಮನೆಯಲ್ಲೇ ಬೆಳೆಸಿರೋದು. ಇದು ಬಂದು ಒಂದು ದೊಡ್ಡ ಗ್ಲಾಸ್ ನೀರೊಳಗಡೆ, ಗ್ಲಾಸ್ ಒಳಗಡೆ ನೀರು ಹಾಕ್ಬಿಟ್ಟು ಬೆಳೆಸಿದ್ದೀನಿ. ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಾ ಇದೆ ಅಂತ ಅಂದರೆ ಸಖತ್ತಾಗಿ ಹೊಡಿತಾ ಇದೆ. ಅದಾದಮೇಲೆ ನಾನೊಂದು ವಾಟರ್ ಬಾಟಲ್ಗೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಅಲೋವೆರಾನು ಕೂಡ ಹಾಕಿದ್ದೀನಿ. ಅಲೋವೆರಾ ಮತ್ತು ಮನಿ ಪ್ಲಾಂಟ್ಸು ಮನೇಲಿರಬೇಕು. ಇದ್ರ ಸೀಕ್ರೆಟ್ ಏನಂತ ಅಂದರೆ, ಮನೇಲಿ ಏನಾದರೂ ಒಂದು ಒಳ್ಳೆಯ ಕಾರ್ಯ ಆಗ್ತಾಯಿದೆ, ಮುಂದೆ ಒಂದು ದಿನ ಒಳ್ಳೆಯದಾಗುತ್ತೆ, ಅದಾದಮೇಲೆ ನಮ್ಮದು ಏನೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಏನೋ ಆದಷ್ಟು ಬೇಗ ಚೆನ್ನಾಗಿ ಸುಧಾರಣೆ ಆಗುತ್ತೆ ಅನ್ನೋದು ಈ ರೀತಿ ಚಿಗುರೊಡಿತಾ ಇರುತ್ತಲ್ಲ, ಚಿಗುರೊಡ್ಕೊಂಡು ಮೇಲೆ ಹೋಗ್ತಾ ಇರುತ್ತಲ್ಲ ಮನಿ ಪ್ಲಾಂಟ್ಸು, ಅದರಲ್ಲಿ ನಮಗೆ ಒಂದು ಸೂಚನೆ ಅಂತ ಕೊಡುತ್ತಂತೆ. ಇದು ಒಂಥರ ಸೀಕ್ರೆಟ್ ಅಂತ ಹೇಳ್ಬೋದು ಮನಿ ಪ್ಲಾಂಟ್ಸ್ದು. ಅದರಲ್ಲೇ ಮನಿ ಪ್ಲಾಂಟನ್ನು ಹೆಸರಲ್ಲೇ ನಮಗೆ ದುಡ್ಡಿದೆ ನೋಡಿ. ಮನಿ ಅಂದರೆ ದುಡ್ಡು, ಪ್ಲಾಂಟ್ ಅಂದರೆ ಗಿಡ, ದುಡ್ಡಿನ ಗಿಡ ಅಂತಲೇ ಹೇಳ್ಬೋದು. ಅಂದರೆ ಅದೇನು ದುಡ್ಡು ಕೊಡೋದಿಲ್ಲ, ಬಟ್ ಅದು ಒಂಥರ ಸೂಚನೆ, ಒಂದು ಮುನ್ಸೂಚನೆ ಅಂತ ಹೇಳ್ಬೋದು. ಏನೇ ಒಂದು ಮನೇಲಿ ತಗೊತೀವಿ, ಏನೋ ಒಂದು ಶುಭ ಕಾರ್ಯ ಮಾಡ್ತೀವಿ, ಅಥವಾ ಏನೋ ಒಂದು ದುಡ್ಡಿನ ಹಣಕಾಸಿನ ವ್ಯವಸ್ಥೆ ಸುಧಾರಣೆ ಆಗ್ತಾ ಇದೆ ಅಂತ ಅಂದಾಗ ಅದರಿಂದ ನಮಗೆ ಒಂದು ಎಕ್ಸಾಂಪಲ್ ಸೂಚನೆ ಬರುತ್ತೆ ಅಂತ. ನನಗೂ ಇದರಿಂದ ನನಗೆ ಏನೋ ಒಂದು ಬೆನಿಫಿಟ್ ಸಿಕ್ಕಿದೆ. ನನ್ನ ಡೈಲಿ ರೋಟೀನಲ್ಲಿ ಏನಾದರೂ ಒಂದು ದಿನನಿತ್ಯದ ಖರ್ಚಿಗೆ ಏನಾದರೂ ಬೇಕು ಅಂತ ಅಂದರೆ ಅದೆಲ್ಲನೂ ಕೂಡ ಸಾಲ್ವ್ ಆಗ್ತಾಯಿದೆ. ಒಂದು ಒಳ್ಳೆಯ ಸೂಚನೆಯೂ ಕೂಡ ಬರೋ ಅಂತಹ ಚಾನ್ಸಸ್ ಇದೆ ಶೀಘ್ರದಲ್ಲಿ ಒಂದು ಯೂಟ್ಯೂಬ್ ಕಡೆಯಿಂದನೇ. ಹಾಗಾಗಿ ನನಗೆ ತುಂಬ ಖುಷಿ ಅಂತ ಅನ್ನಿಸ್ತು. ಆಮೇಲೆ ಇನ್ಯಾವುದೇ ಥರ ನಾನು ಸೋಂಬೇರಿ ಆಗೋದು ಬೇಡ, ಇಷ್ಟು ದಿನ ಆಗಿದ್ದೆ ಸಾಕು ಅಂತ ಅದೊಂದು ಮನಿ ಪ್ಲಾಂಟ್ಸ್ ನೋಡ್ತಾ ನೋಡ್ತಾ ಕಿಚನಲ್ಲಿ ನನಗೊಂದು ಮೈಂಡಿಗೆ ಬಂದುಬಿಟ್ಟಿದೆ. ಒಟ್ನಲ್ಲಿ ನೆಮ್ಮದಿ ಕೊಡುತ್ತೆ.
ದುಡ್ಡಿನ ಗಿಡ ಅಂತಲೇ ಹೇಳ್ಬೋದು ಅದನ್ನು. ಅಷ್ಟೇ ಅದರ ಸೀಕ್ರೆಟು ಅಂತ ಅಂದರೆ ನಾವು ಮನೆಯಲ್ಲಿ ಒಳ್ಳೆಯ ಸೂಚನೆ ಕೊಡುತ್ತೆ. ದುಡ್ಡಿಂದು ಚಿಗುರೊಡಿತಾ ಇದ್ದರೆ ಅದು money plant, ದುಡ್ಡಿಂದು ಏನೇ ಸಮಸ್ಯೆ ಇದ್ದರೂ ಶೀಘ್ರದಲ್ಲಿ ಪರಿಹಾರ ಆಗುತ್ತೆ ಅನ್ನೋದೊಂದು. ಹಾಗೆಯೇ ಸಂಜೆಗೆ ಸಾಂಬಾರಿತ್ತಲ್ವ, ಸಾಂಬಾರು ಮೂಲಂಗಿ ಹಾಗೆಯೇ ಆಲೂಗೆಡ್ಡೆ, ಮೊಳಕೆ ಕಟ್ಟಿರೋ ಹುರುಳಿಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ನಲ್ಲ, ಅದೇ ಸಾಂಬಾರಿತ್ತು. ಹಂಗಾಗಿ ಇವತ್ತು ಯಾವುದೇ ಥರ ಸಾಂಬಾರು ಸೈಡ್ಸ್ ಏನೂ ಮಾಡೋಕ್ಕೋಗಿಲ್ಲ. ಈರುಳ್ಳಿ ಬೇರೆ ಇಲ್ಲ, ನಾಳೆ ತರಬೇಕು. ಸ್ವಲ್ಪನೇ ಈರುಳ್ಳಿ ಇದ್ದಿದ್ದು, ಒಂದು 3 ಇತ್ತು ಚಿಕ್ಕ ಚಿಕ್ಕದು. ಅದೆಲ್ಲ ಹಾಕಿ ಮತ್ತೆ ಬೋಂಡ ಏನಾದರೂ ಮಾಡೋಣ ಅಂತಂದರೆ ಅಥವಾ ಪಕೋಡ ಮಾಡೋಣ ಅಂದರೆ ಸಾಕಾಗೋದಿಲ್ಲ, ಟೈಮ್ ಬೇರೆ ಆಗೋಗ್ತಾಯಿತ್ತು. ಸರಿ ಆಯಿತು ಅಂತ ಅದಕ್ಕೆ ರೈಸು ಮತ್ತು ಮುದ್ದೆನ ಮಾಡ್ಕೊಳ್ತಾಯಿದ್ದೀನಿ. ಆಮೇಲೆ ಪಾತ್ರೆ ಎಲ್ಲನೂ ಕೂಡ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಸಂಜೆನೇ ಬೆಳಗಿಟ್ಟಿದ್ದೆ. ಇವಾಗ ಒಂದು ಕಡೆಯಿಂದ ರೈಸಿಗೆ ಇಟ್ಬಿಟ್ಟು ಈಗ ಜೋಡಿಸ್ತೀನಿ. ಒಂದು ಕಡೆ ಮುದ್ದೆಗೂ ಕೂಡ ಇಡ್ತೀನಿ. ಇವಾಗ ಮುದ್ದೆ ಮತ್ತು ರೈಸು ಬೇಗ ಆಗೋದರೆ ಅಲ್ಲಿಗೆ ಕೆಲಸಗಳು ಮುಗೀತು ಅಂತ ಅಡುಗೆ ಕೆಲಸ. ನಾವು ಜಾಸ್ತಿ ಏನೋ ಒಂದು ವೆರೈಟಿ ಅಡುಗೆಗಳು ಅದು ಇದು ಅಂತ ಅಂದ್ಬಿಟ್ಟು ಮಾಡೋಕ್ಕೋದಾಗ ಸಿಂಕ್ ತುಂಬ ಪಾತ್ರೆಗಳು ಬೀಳುತ್ತೆ. ಸಿಂಕ್ ತುಂಬ ಪಾತ್ರೆಗಳಿದ್ದಾಗ ನಮಗೆ ಅಡುಗೆ ಮನೇಲಿ ಹೋಗಿ ಏನು ಕೆಲಸ ಮಾಡೋದಕ್ಕೂ ಇಷ್ಟ ಆಗೋಲ್ಲ. ಮತ್ತು ಹಾಲಲ್ಲೂ ಅಷ್ಟೇ, ಅಲ್ಲಿ ಇಲ್ಲಿ ಚಿಲ್ಲಾಪಿಲ್ಲಿ ಆಗಿಬಿಟ್ಟಿದ್ರೆ ಕೆಲವೊಂದು ವಸ್ತುಗಳು ನಮಗೂ ಕೂಡ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಅಲ್ಲೇ ಬಿದ್ದಿರಲಿ ಅಂತ ನಾವು ಸುಮ್ಮನೆ ಆರಾಮಾಗಿ ಕೂತ್ಕೊಂಡ್ಬಿಡ್ತೀವಿ. ಆರಾಮು ಅನ್ನೋದಕ್ಕಿಂತ ನೆಮ್ಮದಿ ಇರೋದಿಲ್ಲ. ಅದು ಒಂದು. ಮನೆ ನೀಟಾಗಿದ್ದಷ್ಟು ಕ್ಲೀನಾಗಿದ್ದಷ್ಟು ಕೆಲಸಗಳು ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಆದಷ್ಟು ನಾವು ಮನೆ ಗಲೀಜು ಆಗ್ದಲೇ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿನ ವಹಿಸ್ಕೋಬೇಕು. ಅದೊಂದು ಮೈಂಡಿಗೆ ಬಂದುಬಿಟ್ಟಿದೆ. ಇನ್ಮೇಲೆ ಅದೊಂದು ಪ್ರಾಕ್ಟೀಸ್ ಮಾಡ್ಕೊತೀನಿ. ಒಂದೊಂದು ಸಲ ಕೆಲಸಗಳು ಅಲ್ಲೇ ಇರುತ್ತೆ, ಅದೊಂದು ಬಿದ್ದಿರುತ್ತೆ, ಅಯ್ಯೋ ಬಿಡು ಆಮೇಲೆ ಎತ್ಕೊಂಡ್ರೆ ಆಯಿತು ಅನ್ನೋದು ಮೈಂಡಿಗೆ ಬರುತ್ತೆ. ಆವಾಗ ಆವತ್ತಿನ ಕೆಲಸ ಆವಾಗಲೇ ಮಾಡಿಬಿಡ್ಬೇಕು. ಆವಾಗಲೇ ಟೈಮ್ ಜೊತೆಗೆ ನಾವು ಕೂಡ ಲೈಫನ್ನು ಲೀಡ್ ಮಾಡೋದಕ್ಕೆ ಸಾಧ್ಯ. ಇದೊಂದು ಟಿಪ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಮುದ್ದೆ ಮಾಡಬೇಕಾದ್ರೆ ಒಂದು ಟಿಪ್ ಹೇಳ್ತೀನಿ. ನಾವು ಹಸಿಟ್ಟು ಹಾಕ್ತಾನೆ ಹಾಕ್ತಾನೆ ನಾವು ಅದನ್ನು ಸೌಟಿಂದ ನಾವು ಕಲಸೋದಿಕ್ಕೆ ಹೋಗಬಾರ್ದು. ಅದು ನೀಟಾಗಿ ಉಕ್ಕಿ ಬಂದು ಒಂದು 2 ನಿಮಿಷ ಕುದಿ ಬರುತ್ತಲ್ವ, ಆವಾಗ ನಾವು ಏನು ಹಿಟ್ಟಿಂದು ಕೋಲು ಬರುತ್ತಲ್ಲ ಅದರಲ್ಲಿ ತಿರುவோದ್ರಿಂದ ಹಿಟ್ಟು ಅಂದರೆ ರಾಗಿ ಹಿಟ್ಟು ಗಂಟಾಗೋದಿಲ್ಲ, ಚೆನ್ನಾಗಿ ಮೃದುವಾಗಿ ಮುದ್ದೆ ಬರುತ್ತೆ. ಆಮೇಲೆ ನಾವು ಹಸಿಟ್ಟನ್ನು ಕೈಯಲ್ಲಿ ನಾವು ಜಲ್ಸೋದು, ಮುಟ್ಟೋದು ಈ ರೀತಿ ಮಾಡೋದ್ರಿಂದ ಹಸಿಟ್ಟು ಬೇಗ ಗೂಡು ಕಟ್ಟುತ್ತೆ, ಹುಳ ಆಗುತ್ತೆ. ನಾನು ಇವಾಗ ಮಾಡ್ತಾ ಇರೋದು ಕೈಯಲ್ಲೇ ಹಾಕ್ತಾಯಿದ್ದೀನಿ. ಬಟ್ ಇವಾಗ ಹಸಿಟ್ಟಿಲ್ಲ ಅದರೊಳಗಡೆ, ರಾಗಿ ಹಸಿಟ್ಟು ಫುಲ್ ಖಾಲಿಯಾಗಿದೆ. ಒಂದೇ ಒಂದು ಸ್ಪೂನಷ್ಟಿತ್ತು, ಅದನ್ನೇ ಜಲ್ಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನು ಟಬ್ ಖಾಲಿ ಪೂರ್ತಿ. ನಾಳೆ ರಾಗಿ ಎಲ್ಲ ಒಣಗಾಕ್ಬಿಟ್ಟು ಅಥವಾ ಮಾಡಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬರಬೇಕು. ಅದಕ್ಕೋಸ್ಕರ ಒಂದು ರಾಗಿ ಹಿಟ್ಟು ಒಂದು ತಿಂಗಳು 2 ತಿಂಗಳು ಚೆನ್ನಾಗಿ ಇರಬೇಕು, ಗೂಡು ಕಟ್ಟಬಾರ್ದು. ಹಸಿಟ್ಟು ಜಲ್ಸಿಲ್ಲ ಅಂದ್ರೂ ಗೂಡು ಕಟ್ಟಬಾರ್ದು, ಹುಳ ಆಗಬಾರ್ದು, ಚೆನ್ನಾಗಿರಬೇಕು ಅಂದರೆ ಕೈಯಲ್ಲಿ ಹಸಿಟ್ಟು ಮುಟ್ದಲೇ ಹೋದರೆ ಚೆನ್ನಾಗಿ ಇರುತ್ತೆ. ಅದನ್ನು ಸೌಟಲ್ಲಿ ಅಥವಾ ಒಂದು ಬೇರೆ ಒಂದು ಬೌಲು ಈ ರೀತಿ ಇಟ್ಕೋಬೇಕು. ನಾವು ಒಂದೊಂದು ಸಲ ಏನು ಮಾಡ್ತೀವಿ, ಒಂದು ಬೌಲಲ್ಲಿ ತಗೊಂಡಿರ್ತೀವಿ ನಾವು, ಅಂದರೆ ಹಸಿಟ್ಟನ್ನು ನಾವು ಮುದ್ದೆ ಮಾಡ್ಬೇಕಾದ್ರೆ ಹಾಕ್ಬೇಕಾದ್ರೆ ಕೈಯಲ್ಲಿ ಹಾಕ್ಬಿಡ್ತೀವಿ. ಆವಾಗ ಒಂದೆರಡು ತಿಂಗಳು, ಒಂದು ತಿಂಗಳಲ್ಲೇ ಹುಳ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಮುದ್ದೆ ಈ ರೀತಿ ನಾನು ಮಾಡಿರೋದ್ರಿಂದ ಒಂಚೂರು ಕೂಡ ಗಂಟಾಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಇವಾಗ ಒಂದೆರಡು ನಿಮಿಷ ಅಂದರೆ ತಿರುವಿದ್ದೀನಲ್ವ ಮುದ್ದೆನ, ಒಂದೆರಡು ನಿಮಿಷ ಬೇಯಲಿ ಅಂತ ಅಂದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ. ಅದಾದ ನಂತರ ನಾನೀಗ ಪಾತ್ರೆಗಳನ್ನೆಲ್ಲನೂ ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬೇಗ ಬೇಗ ಕೆಲಸಗಳು ಆಗ್ತವೆ. ಆಮೇಲೆ ಆದಷ್ಟು ಅಡುಗೆ ಮನೆ ನೀಟಾಗೂ ಕೂಡ ಇರುತ್ತೆ. ಆವಾಗಿನ ಕೆಲಸ ಆವಾಗಲೇ ಮುಗಿಸ್ಕೋಬೇಕು. ಎಷ್ಟೋ ದಿನ ಹಂಗೆ ಅಂದ್ಕೊಳ್ತೀನಿ, ಮಧ್ಯದಲ್ಲಿ ಏನೋ ಒಂದು ವಿಚಾರಗಳು ಅಥವಾ ಏನೋ ಒಂದು ಘಟನೆ ನಡೆದು ನನ್ನ ಮನಸ್ಸು ಒಂಥರ ಒಡೆದೋಗ್ಬಿಡುತ್ತೆ. ಆವಾಗ ಕೆಲಸಗಳು ಮಾಡೋದಕ್ಕೆ ಇಂಟ್ರೆಸ್ಟೇ ಬರಲ್ಲ. ನಾಳೆಯಿಂದನಾದರೂ, ಅಂದರೆ ಇವತ್ತಿಂದ, ನಾಳೆ ಅನ್ನೋದು ಮನೆ ಹಾಳು ಕೆಲಸ, ಇವತ್ತಿಂದ ಈಗಲೇ ಮಾಡಬೇಕು ಅನ್ನೋದು ಉದ್ಧಾರದ ಕೆಲಸ ಅಂತ ಹೇಳ್ಬೋದು. ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಈಗಲಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನು ಮುಂದೆ ಯಾವುದೇ ಥರ ಸೋಂಬೇರಿತನ ಬರಬಾರ್ದು ನನ್ನಲ್ಲಿ ಅಂತ ಅಂದ್ಬಿಟ್ಟು ಇವತ್ತಿಂದ ಒಂದು ಒಳ್ಳೊಳ್ಳೆ ರೂಲ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ನನಗೆ ನಾನೇ ರೂಲ್ಸ್ ಹಾಕ್ಕೊಂಡಿದ್ದೀನಿ. ಆವಾಗಿಂದ ಆವಾಗಲೇ ಅಡುಗೆ ಮನೇಲಿ ಕೆಲಸ ಮುಗಿತಾ ಮುಗಿತಾ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಮಕ್ಕಳು ಎದ್ದೇಳೋಕ್ಕಿಂತ ಮುಂಚೆ ಅಥವಾ ಮಕ್ಕಳು ಆರಾಮಾಗಿದ್ದಾರೆ ಅನ್ನುವಾಗ ನಾನು ಕುತ್ಕೋಬಾರ್ದು, ಕೆಲಸಗಳನ್ನ ಬೇಗ ಮಾಡ್ಕೋಬೇಕು. ಕೆಲಸಗಳು ಬೇಗ ಮುಗಿಸಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಈ ರೀತಿ ಅಂದ್ಕೊಂಡಿದ್ದೀನಿ. ಇವಾಗ ರೈಸ್ ಕೂಡ ಅದು ಚಿಕ್ಕದು, ಅಂದರೆ 1 ಲೀಟರ್ ಕುಕ್ಕರ್, 1.5 ಲೀಟರ್ ಕುಕ್ಕರು, ಅದರಲ್ಲಿ ಒಂದು 6 ವಿಷಲ್ ಬರಬೇಕು ರೈಸ್ ಆಗಬೇಕು ಅಂತ ಅಂದರೆ. ಚಿಕ್ಕ ಚಿಕ್ಕದು ಎರಡು ಮುದ್ದೆ ಮಾಡಿದ್ದೀನಿ. ಚಿಕ್ಕ ಚಿಕ್ಕದು ಎರಡು ಮುದ್ದೆ ಅಂತ ಅಂದರೆ ಇವತ್ತು ಬೇರೆ ಹಸಿಟ್ಟು ಇರಲಿಲ್ಲ ನೋಡಿ, ರಾಗಿ ಹಿಟ್ಟು ಖಾಲಿಯಾಗಿತ್ತು. ನಾಳೆ ಅದೊಂದು ಕೆಲಸ ನನಗೆ. ಫಸ್ಟು ಒಂದು ದೊಡ್ಡ ಟಬ್ಬಲ್ಲಿ ರಾಗಿನ ತಗೊಂಡೋಗಿ ಚೆನ್ನಾಗಿ ಮಾಡಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಎತ್ಕೊಂಡ್ಬಂದು ಜಲ್ಸಿ ಒಂದು ಟಬ್ಬಿಗೆ ಹಾಕಿಡಬೇಕು. ಅದೊಂದು ದಿನ ಎಲ್ಲ ಆಗಿಬಿಡುತ್ತೆ ನನಗೆ ಕೆಲಸ ಮಕ್ಕಳನ್ನ ಇಟ್ಕೊಂಡು. ಅಂದರೆ ನಮ್ಮ ಚೋಟು ಇದ್ದರೆ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ, ಅವ್ನು ಮಲ್ಕೊಂಡ್ರೆ ಡಿಸ್ಟರ್ಬ್ ಇರಲ್ವಲ್ಲ, 2 ಅವರ್ ಮಲ್ಕೊತಾನೆ. ನಮ್ಮ ಚಿಂಕು ಇದ್ದಾನಲ್ವ, ಹಂಗಾಗಿ ಅವನು ಎಬ್ಬಿಸ್ತಾ ಇರ್ತಾನೆ. ಏನಾದರೂ ಹಸಿಟ್ಟು ಏನಾದರೂ ಒನ್ನೆ ಆಡ್ತಾಯಿದ್ರೆ ಅವ್ನು ಬಂದು ಹಸಿಟ್ಟೆಲ್ಲ ಮುಟ್ಟೋದು, ಕೆಳಗಡೆ ಚೆಲ್ಲೋದು, ರಂಗೋಲಿ ಬಿಡಿಸೋದು, ಈ ರೀತಿ ಎಲ್ಲ ಮಾಡ್ತಾನೆ. ಅದೊಂದು ಹಿಂಸೆ. ಆಮೇಲೆ ಗಲಾಟೆ ಮಾಡೋದಕ್ಕೆ ಅವನು ಚಿಕ್ಕವನು ಕೂಡ ಮಲ್ಕೊಳ್ಳೋದಿಲ್ಲ.
ಆವಾಗ ನಾನು ಹೇಳಿದ್ದು ಒಂದು ದಿನ ಎಲ್ಲನೂ ರಾಗಿ ಹಿಟ್ಟಿಂದು ಒಂದಿನ ಕೆಲಸ ಆಗಿಬಿಡುತ್ತೆ. ಹಾಗೆಯೇ ಏನಾದರೂ ಒಂದು ದಿನದ ಸಾಂಬಾರು ಮತ್ತೆ ನಾಳೆ ದಿನ ತಿನ್ನಬೇಕು ಅಂದಾಗ ಬರೀ ಆ ಸಾಂಬಾರಲ್ಲೇ ಕೂಡ ತಿನ್ನೋದಕ್ಕಾಗೋದಿಲ್ಲ. ನನಗೂ ಅದೇ ಬಂದ್ಬಿಟ್ಟಿದೆ, ನಿನ್ನೆ ಸಾಂಬಾರಲ್ಲಿ ಇವತ್ತು ತಿನ್ನಬೇಕಾ ಅದೇ ಸಾಂಬಾರು ಸೈಡ್ಸ್ಗೇನು ಇಲ್ದಲೆ ಅಂತ ಮನಸ್ಸಿಗೆ ಬರುತ್ತೆ. ಬೇಜಾರು, ಊಟ ಮಾಡೋದಕ್ಕೆ ಬೇಜಾರಾಗ್ತಾ ಇರುತ್ತೆ. ಬಟ್ ಏನಾದರೂ ಮಾಡ್ಕೊಳ್ಳೋಣ ಅಂದರೆ ಈರುಳ್ಳಿನೂ ಇರಲಿಲ್ಲ. ಈರುಳ್ಳಿ ಇಲ್ದಲೇ ಏನೂ ಮಾಡ್ಕೊಳಕ್ಕಾಗಲ್ವಲ್ಲ ಪಕೋಡನ ಅಂತ ಅದೊಂದು ಮನಸ್ಸಿಗೆ ಬಂತು. ಸುಮ್ಮನೆ ಈ ಕೆಳಗಡೆ ಹೋಗಿ ಹತ್ತಿ ಇಳಿದು ಮತ್ತೋಗಿ ತರೋದಕ್ಕಾಗಲ್ಲ. ಈಗ ನಾನು ಹೊರಟೆ ಆಚೆ ಅಂತಂದರೆ ನಮ್ಮ ಚೋಟು ಅಲ್ಲ, ಸಾರಿ, ನಮ್ಮ ಚಿಂಕುನು ಕೂಡ ಬಂದುಬಿಡ್ತಾನೆ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಸ್ಲಿಪ್ಪರ್ ಹಾಕ್ಕೊಂಡು ಬಂದುಬಿಡ್ತಾನೆ. ಅವ್ನು ಕರ್ಕೊಂಡು ಎಳ್ಕೊಂಡು ಮೇಲತ್ತಿ ಇಳ್ದು ಡೌನ್ಗೆ ಹೋಗಿ ಈರುಳ್ಳಿ ಎಲ್ಲ ತಂದು ಅದೆಲ್ಲನೂ ಕೂಡ ಮಾಡೋದಕ್ಕಾಗಲ್ಲ ಅಂತ ಇರೋದನ್ನೇ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಅದಾದ ನಂತರ ಈಗ ಮುದ್ದೆನೂ ಆಯಿತು. ಚಿಕ್ಕ ಚಿಕ್ಕದು ಎರಡು ಮುದ್ದೆ, ನಮ್ಮನೆಯವ್ರಿಗೊಂದು ನನಗೊಂದು. ನಮ್ಮನೆಯವ್ರಿಗೆ ಮೇಯ್ನ್ ಮುದ್ದೆ ಇಲ್ಲ ಅಂತಂದರೆ ಅವ್ರಿಗೆ ಇರೋಕ್ಕೆ ಆಗಲ್ಲ. ಬೇಕಾದರೆ ಒಂದು ದಿನಕ್ಕೆ 3 ಟೈಮ್ ಮುದ್ದೆ ಮಾಡಿಕೊಟ್ರು ತಿಂತಾರೆ. ನನಗೆ ಒಂದು ಟೈಮ್ ಇದ್ದರೆ ಸಾಕು. ಇವಾಗ ನಾನು ಚೋಟುಗೆ ಊಟ ತಿನ್ನಿಸ್ತಾ ಇದ್ದೀನಿ. ಫಸ್ಟು ಚೋಟುಗೆ ತಿನ್ನಿಸಿ, ಆಮೇಲೆ ಚಿಂಕುಗೆ ತಿನ್ನಿಸಿ, ನಮ್ಮನೆಯವ್ರಿಗೆ ಊಟ ಹಾಕ್ಕೊಟ್ಟು ಆಮೇಲೆ ಲಾಸ್ಟಿಗೆ ನಾನು ತಿನ್ನೋದು. ಇದೇ ಡೈಲಿ ನನ್ನ ನೈಟ್ ರೊಟೀನ್ ಇದೇ ಇರುತ್ತೆ. ಏನು ಚೇಂಜಸ್ ಏನಿಲ್ಲ ಅಷ್ಟೇ. ಚೇಂಜಸ್ಸು ಅಂತ ಅಂದರೆ ಒಂದೊಂದು ಸಲ ನಮ್ಮನೆಯವ್ರಿಗೂ ಹಾಕ್ಕೊಟ್ಟಿರ್ತೀನಿ, ಒಂದೇ ಸಲ ಚೋಟುಗೂ ತಿನ್ಸೋಕೆ ಕೂತ್ಕೊತೀನಿ. ಇದೊಂದು ಚೇಂಜ್ ಇರುತ್ತೆ ಅಷ್ಟೇ. ಒಂದೊಂದು ಸಲ ಟೈಮ್ ಇತ್ತು ಅಂತ ಅಂದರೆ ಫಸ್ಟ್ ಅವ್ನಿಗೆ ತಿನ್ನಿಸು, ಆಮೇಲೆ ನಮಗೆ ಹಾಕ್ಕೊಡು ಅಂತ ಹೇಳ್ತಾರೆ ನಮ್ಮ ಮನೆಯವರು. ಈ ರೀತಿ ಹಂಗೆ ದಿನಗಳು ಕಳೀತಾ ಹೋಗ್ತಾಯಿದೆ. ಮಕ್ಳು ಅದು ಎಷ್ಟೆಷ್ಟು ಬೇಗ ದೊಡ್ಡವರಾಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ನಾನು ಈಗೊಂದು 2-3 ವರ್ಷದ ಹಿಂದೆ ನಮ್ಮ ಚಿಂಕುನ ಈ ರೀತಿ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೆ. ಒಂದು ಹಾಲು ಕಿಚನ್ ಮನೆಯಲ್ಲಿ, ಅಂದರೆ ಈ ಬಿಲ್ಡಿಂಗಲ್ಲಲ್ಲ, ಇನ್ನೊಂದು ಬಿಲ್ಡಿಂಗಲ್ಲಿ ಫಸ್ಟ್ ಇದ್ದಾಗ ನಾನು ಬಾಣ್ತನ ಮುಗಿಸ್ಕೊಂಡು ಬಂದಾಗ. ಇವಾಗ ಆಗಲೇ ಚೋಟು ಈ ರೀತಿ ಇದ್ದಾನೆ. ಇನ್ನೊಂದು 6 ತಿಂಗಳು 7 ತಿಂಗಳಷ್ಟೊತ್ತಿಗೆ ನಮ್ಮ ಚಿಂಕು ಥರ ಆಗಿರ್ತಾನೆ. 1.5 ವರ್ಷ ಅದೊಂದು ಆಗಿರುತ್ತೆ, ನಡೀತಾ ಇರ್ತಾನೆ. ಈಗಾಗಲೇ ದಿವಾನ್ ಕಾಟೆಲ್ಲ ಇಟ್ಕೊಂಡು ನಿಂತ್ಕೊತಾನಲ್ವ. ಇನ್ನೇನು ಇನ್ನೊಂದು ವರ್ಷ ತುಂಬ ಅಷ್ಟೊತ್ತಿಗೆ ನಡೀತಾನೆ. ನನ್ನ ಪ್ರಕಾರ ಇನ್ನೊಂದು ವರ್ಷ ತುಂಬ, ಒಟ್ಟಿನಲ್ಲಿ ಇನ್ನೆರಡು ತಿಂಗಳು ಅವನಿಗೆ, 2 ತಿಂಗಳು ತುಂಬಿದ್ರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಅಷ್ಟರೊಳಗಡೆ ನಡೀತಾನೆ ಅನ್ನೋದೊಂದು ಪಕ್ಕ ಹೇಳ್ತೀನಿ. ಹಾಗೆಯೇ ಇವಾಗ ನಾನು ಬೆಳಗ್ಗೆನೇ ದೋಸೆಗೆ ನೆನೆ ಹಾಕಿದ್ದೆ. ದೋಸೆಗೆ ಆದರೂ ಸರಿ ಇಡ್ಲಿಗಾದರೂ ಸರಿ ಅಂತ ರುಬ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೇ ರುಬ್ಕೊಳ್ತಾ ಇದ್ದೀನಿ. ಆದರೆ ಇಡ್ಲಿಗಾದರೂ ಮಾಡೋಣ. ಇಡ್ಲಿ ಪಾತ್ರೆ ಬಂದು ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಫ್ರೆಂಡ್ ಮನೆಗೆ ಕೊಟ್ಬಿಟ್ಟಿದ್ದೀನಿ. ಜಾಸ್ತಿ ಅವರು ಮಗಳನ್ನ ಸ್ಕೂಲಿಗೆ ಕಳಿಸ್ತಾರಲ್ಲ, ಇಡ್ಲಿ ಎಲ್ಲ ಮಾಡ್ತಾಯಿರ್ತಾರೆ. ಪಡ್ಡು ಪ್ಲೇಟ್ ಇದೆ, ಬಟ್ ಪಡ್ಡು ಮಾಡಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ. ಇಡ್ಲಿ ದೋಸೆ ಇವೆರಡರಲ್ಲಿ ಒಂದು ಮಾಡಿದ್ರೂ ನಮ್ಮ ಮನೆಯವ್ರು ತಿಂತಾರೆ. ಸುಮ್ಮನೆ ಎರಡೆರಡು ಗ್ಯಾಸ್ ವೇಸ್ಟು ಅಂತ ಅಂದ್ಕೊಂಡು ನಾನೇ ಪಡ್ಡು ಮಾಡಲ್ಲ. ಇನ್ನು ನಾನು ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆಯೇ ಹೆಸ್ರು ಕಾಳು, ಮೆಂತ್ಯ, ಆಮೇಲೆ ಅಕ್ಕಿ, ಇಷ್ಟನ್ನು ಹಾಕಿ ನಾನು ನೆನೆಸಿರ್ತೀನಿ. ಅದಾದ ನಂತರ ನಾನು ಲಾಸ್ಟಿಗೆ ರುಬ್ಕೋಬೇಕಾದ್ರೆ ಸ್ವಲ್ಪ ರೈಸ್ ಹಾಕಿ ರುಬ್ಕೊಳ್ತೀನಿ. ಇನ್ನೂ ತೆಂಗಿನ ತುರಿ ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ತೆಂಗಿನ ತುರಿ ಎಲ್ಲನೂ ಕೂಡ ನಾನು ಇನ್ನೂ ತುರಿದಿಟ್ಕೊಂಡಿರಲಿಲ್ಲ, ಅದಕ್ಕೆ ಹಾಕೋಕ್ಕೋಗಿಲ್ಲ. ಆಮೇಲೆ ನೆನಾಕಬೇಕಾದ್ರೆ ನಾವು ದೋಸೆಗೆ ಅಥವಾ ಇಡ್ಲಿಗೆ ನೆನೆಸ್ತೀವಲ್ವ, ಅದರಲ್ಲೂ ಇಡ್ಲಿ ನೆನೆಸ್ತೀವಲ್ವ, ಅದಕ್ಕೆ ಸಬ್ಬಕ್ಕಿ ಹಾಕಿ ನೆನೆಸಿದ್ರೆ ಇನ್ನೂ ಕೂಡ ಮೃದುವಾಗಿ ಬರುತ್ತೆ. ತಟ್ಟೆ ಇಡ್ಲಿ ಆಗಿರ್ಬೋದು, ಗುಂಡು ಇಡ್ಲಿ ಆಗಿರ್ಬೋದು. ಇದು ಹೋಟೆಲ್ನವರು ನೆನೆಸಿ ಮಾಡ್ತಾರೆ, ಏನು ಸಬ್ಬಕ್ಕಿ ಹಾಕ್ಬಿಟ್ಟು. ಅದರಲ್ಲೂ ಇಡ್ಲಿ ರೈಸ್ನೇ ಹಾಕ್ಬಿಟ್ಟು ಅದ್ರ ಜೊತೆಗೆ ಸಬ್ಬಕ್ಕಿ ಸಪ್ರೇಟ್ ನೆನೆಸಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ನಾನು ಸೋಡಾ ಹಾಕ್ತಾಯಿಲ್ಲ, ಮಕ್ಕಳು ತಿನ್ನೋದ್ರಿಂದ ಈಗ ಸೋಡಾ ಹಾಕೋಲ್ಲ. ಇಡ್ಲಿ ದೋಸೆಗೆ ಜಸ್ಟು ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎತ್ತಿಡ್ತೀನಿ. ಇವಾಗೆಲ್ಲನೂ ರುಬ್ಬಿದ್ರೆ ಒಂದು 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆಲ್ಲ ಚೆನ್ನಾಗೇ ಉಬ್ಬಿ ಬಂದಿರುತ್ತೆ ಹಿಟ್ಟು. ಹಾಗಾಗಿ ಇವಾಗ ನಾನು ಸ್ವಲ್ಪ ರೈಸ್ ಹಾಕಿ ರುಬ್ಬಿರೋದ್ರಿಂದ ಅವಲಕ್ಕಿ ಹಾಕೋಣ ಅಂತ ಅಂದ್ಕೊಂಡೆ. ರೈಸ್ ಸ್ವಲ್ಪ ಜಾಸ್ತಿ ಆಗೋಯ್ತು. ನಮ್ಮ ಮನೇಲಿ ಎಲ್ಲರದು ಊಟ ಆಗಿತ್ತು. ನಾನು ದೋಸೆ ಹಿಟ್ಟು ರುಬ್ಬೋ ಅಷ್ಟೊತ್ತಿಗೆ ನಮ್ಮ ಮನೆಯವ್ರದ್ದು ಎಲ್ಲನೂ ಊಟ ಆಗಿತ್ತು. ಆಮೇಲೆ ಲಾಸ್ಟಿಗೆ ನಾನಿವಾಗ ಊಟಕ್ಕೆ ಇಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಮುದ್ದೆ, ಇನ್ನು ಮಿಕ್ಕಿದ ರೈಸ್ ಏನಿದೆ ಅದೆಲ್ಲ ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಪಾತ್ರೆ ಎಲ್ಲ ತೊಳೆದಿಡಬೇಕಲ್ವ, ಇನ್ನು ಅಷ್ಟು ರೈಸ್ ಇಟ್ಕೊಂಡು ಏನು ಮಾಡೋಕ್ಕೆಲ್ಲ. ಸ್ವಲ್ಪನೇ ರೈಸ್ ಮಾಡಿದ್ದು ಚಿಂಕುಗೆ ತಿನ್ನಿಸಿ ಆಮೇಲೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟು ನೆಕ್ಸ್ಟು ನಾನು ತಿಂದೆ. ಇವಾಗ ನಾನು ಜಾಸ್ತಿ ಬಿಸಿನೀರು ಕುಡಿತಾ ಇರ್ತೀನಿ. ಯಾಕಂತಂದರೆ ಸ್ವಲ್ಪ ಏನು ಕೊಬ್ಬು ಅದೆಲ್ಲ ಕರಗಬೇಕು ಅಂತಂದರೆ, ಕೊಬ್ಬು ಅನ್ನೋದಕ್ಕಿಂತ ಈಗ ಎಲ್ಲರಿಗೂ ಕೂಡ C-ಸೆಕ್ಷನ್ ಆಗಿರೋರಿಗೆ ಹೊಟ್ಟೆ ಬೊಜ್ಜಂತೂ ಬಂದೇ ಬರುತ್ತೆ. ಅದು ಕರಗಬೇಕು ಅಂತ ಅಂದರೆ ಎಕ್ಸಸೈಸು, ಕೆಲಸಗಳು ಬಗ್ಗಿ ಎದ್ದು ಮಾಡಿ, ಆಮೇಲೆ ಬಿಸಿನೀರು ಜಾಸ್ತಿ ಕುಡಿದ್ರೆ ಒಂದು ಸ್ವಲ್ಪ ಕರಗುತ್ತೆ ನೀರು ಮೈ ಅಂತ ಅಂದ್ಬಿಟ್ಟು ಜಾಸ್ತಿ ಬಿಸಿನೀರು ಕುಡಿತಾ ಇರ್ತೀನಿ. ಅಂದರೆ ಮಾರ್ನಿಂಗ್ ಟೈಮಲ್ಲೂ ಎದ್ದ ತಕ್ಷಣವೂ ಬಿಸಿನೀರು, ಮತ್ತು ಸಂಜೆ ಊಟ ಆಗಿ ಆಮೇಲೂ ಕೂಡ ಬಿಸಿನೀರು. ಅದ್ರಲ್ಲಿ ಬೇರೆ ಇವಾಗ ಹಲ್ಲು ನೋವು ಮಾತ್ರೆ ಡೈಲಿ ನುಂಗ್ತಾ ಇದ್ದೀನಿ. ಅದೇ ಮಾತ್ರೆ ಜಾಸ್ತಿ ಅಂದರೆ ಟ್ಯಾಬ್ಲೆಟ್ ಜಾಸ್ತಿ ತೊಗೊಂಡಷ್ಟು ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ. ಇವಾಗ ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಅವನಿಗೆ ಮುದ್ದೆ ಇಷ್ಟ, ಯಾರಿಗೆ? ನಮ್ಮ ಚಿಂಕುಗೆ ಮುದ್ದೆ ಅಂದರೆ ಅವ್ನು ಚಿಕ್ಕದ್ರಲ್ಲೂ ಅಷ್ಟೇ, ಅಷ್ಟು ರಾಗಿ ಸರ್ಲಾಕಿಗಿಂತ ಜಾಸ್ತಿ ರಾಗಿ ಸರಿನೇ ತಿಂದಿರೋದು ಅವನು. ಹಂಗಾಗಿ ಅವನಿಗೆ ನಾನು ಮುದ್ದೆ ತಿಂತಾಯಿದ್ನಲ್ವ, ಹಂಗೂ ಒಂದೆರಡು ತುತ್ತು ತಿಂದ ಮುದ್ದೆನ. ಅದಾದಮೇಲೆ ಮತ್ತೆ ಆಟ ಆಡ್ಕೊಂಡ. ಅವನಿಗೆ ಬ್ಯಾಟು ಬಾಲ್ ಅಂದರೆ ಸಖತ್ ಇಷ್ಟ. ಬಾಲೆಲ್ಲನೂ ತೊಗೊಂಡೋಗಿ ದಿವಾನ್ ಕಾಟ್ ಸಂದಿಗೆಲ್ಲ ಹಾಕ್ಬಿಡ್ತಾನೆ. ಅದನ್ನು ತೆಗಿಯೋದೇ ಒಂದು ಹಿಂಸೆ.
ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟು ಇವಾಗ ರೂಮ್ ಒಳಗಡೆ ಹಾಸಿಗೆ ಹಾಕ್ತಾಯಿದ್ದೀನಿ. ನಾನು, ನನ್ನ ಎರಡು ಜನ ಮಕ್ಕಳು ರೂಮ್ ಒಳಗಡೆ ಮಲ್ಕೊತೀವಿ. ಹಾಲಲ್ಲಿ ದಿವಾನ್ ಕಾಟ್ ಇದೆಯಲ್ಲ, ಅಲ್ಲಿ ನಮ್ಮ ಹಸ್ಬೆಂಡ್ ಮಲ್ಕೊತಾರೆ. ನಾವು ಮೂರು ಜನ ಮಲ್ಕೊಳ್ಳೋದ್ರಿಂದ ಇಲ್ಲಿ ಈ ರೀತಿ ಹಾಸಿಗೆ ಹಾಕ್ಬಿಟ್ಟು ಕೌದಿನ ಫಸ್ಟ್ ಹಾಸಿಗೆನೇ ಹಾಕ್ತಾಯಿದ್ದಿದ್ದು, ನಾನು ನಿಮ್ಗೆ ಹೇಳಿದ್ನಲ್ಲ. ಬಟ್ ಅದು ಹೆಂಗಾಯ್ತು ಅಂದರೆ ಜಾಗನೇ ಸಾಲ್ತಾ ಇರಲಿಲ್ಲ. ಮತ್ತು ಎತ್ತೋದು ಇಳ್ಕೋದು ಕಷ್ಟ ಆಗ್ತಾಯಿತ್ತು. ಮತ್ತೆ ತಗೊಂಡೋಗಿ ದಿವಾನ್ ಕಾಟ್ ಮೇಲೆ ಹಾಕ್ಬಿಟ್ಟು ಈ ರೀತಿ ಹಾಸಿಗೆ ಎರಡು ಡಬಲ್ ಕೌದಿಗಳನ್ನ ದಟ್ಟಗಳನ್ನ ಹಾಕಿ ಹಾಕಿ ಮಲಗಿಸೋದ್ರಿಂದ ಮಕ್ಕಳನ್ನ ನನಗೂ ಕೂಡ ಜಾಗ ತುಂಬ ದೊಡ್ಡದು ಅಂತಲೇ ಕಾಣುತ್ತೆ. ಅದಕ್ಕೋಸ್ಕರ ಈ ರೀತಿ ಕೌದಿಗಳನ್ನೇ ಹಾಸ್ಕೊಂಡು ಮೂರು ಜನನೂ ಮಲ್ಕೊತೀವಿ. ನನ್ನನ್ನು ತೆಗೆ ಮಿಡ್ ನೈಟ್ ಬೆಳಗಿನ ಜಾವದಷ್ಟೊತ್ತಿಗೆ ನಾನು ಈ ಕಡೆ ಫುಲ್ ಚಾಪೆ ಮೇಲೆ ಬಂದುಬಿಡ್ತೀನಿ ಅಥವಾ ಸೈಡಿಗೆ ಹೋಗ್ಬಿಡ್ತೀನಿ. ಹೆಂಗೆ ಅಂತ ಅಂದರೆ ಅವನು ಒಂದು ಕಡೆ ಸುತ್ತಾಡ್ತಾನೆ, ಇವನು ಒಂದು ಕಡೆ ಸುತ್ತಾಡ್ತಾನೆ. ಈ ಮಕ್ಕಳಿರೋ ಹೆಂಗೆ ಅಂದರೆ ಒಂದೇ ಕಡೆ ಮಲಗೋದಿಲ್ಲ, ನೀವು ನೋಡಿರ್ಬೋದು. ಫುಲ್ ಎಲ್ಲ ಒಂದೊಂದ್ಸಲಿ ದೊಡ್ಡವನು ಏನು ಮಾಡಿರ್ತಾನೆ, ಆ ಬೀರು ಸಂದಿಗೆ ಆ ಕಡೆ ಹೋಗಿ ಮಲ್ಕೊಂಬಿಟ್ಟಿರ್ತಾನೆ. ಮತ್ತು ಎಳ್ಕೊಂಡು ದಟ್ಟದ ಮೇಲೆ ಮಲಗಿಸ್ಬೇಕು. ಚಿಕ್ಕವನು ಬಂದು ನನ್ನ ಕಾಲ ಹತ್ರಕ್ಕೆ ಬಂದು ಮಲ್ಕೊತಾನೆ ಒಂದೊಂದ್ಸಲಿ. ಈ ರೀತಿ ನಾನೇ ಸೈಡಿಗೆ ಹೋಗ್ಬಿಡ್ತೀನಿ ಅತ್ತಾಗೆ, ಮಲ್ಕೊಳ್ರಿ ಇಬ್ಬರು ಅಂತ ಅಂದ್ಬಿಟ್ಟು. ಈ ರೀತಿ ಆಗುತ್ತೆ. ಇವಾಗ ಮಲಗೋ ಟೈಮು. ಈಗ ಮಲಗೋ ಟೈಮು ಅನ್ನೋದಕ್ಕಿಂತನೂ ಈ ಮಕ್ಕಳು ಮಲಗೋ ಟೈಮ್ ನೋಡಿಬಿಟ್ರೆ 1 ಗಂಟೆ 1:30 ಆಗುತ್ತೆ ಫ್ರೆಂಡ್ಸ್. ನಾಳೆ ಬೆಳಗ್ಗೆಯಿಂದ ಅರ್ಲಿ ಮಾರ್ನಿಂಗು ಶೇರ್ ಮಾಡಬೇಕು ಅಂತ ನಾನು ಒಂದು ಗೋಲ್ ಇಟ್ಕೊಂಡು ಇವತ್ತು ನೈಟ್ ಹೆಂಗಾದರೂ ಆಯಿತು, ಎಷ್ಟೊತ್ತಾದರೂ ನಿದ್ದೆಗೆಟ್ಟಾದರೂ ಆಯಿತು, ಲೇಟಾಗೆ ಮಲಗಿಸ್ತೀನಿ. ಅಂದರೆ ಇವಾಗ ಬೇಗ ಮಲಗಿಸಿದ್ರೆ ಹೆಂಗೆ ಅಂತಂದರೆ ಅವ್ರು ಬೇಗ ಮಲ್ಗೋದು ಇಲ್ಲ. ಅಕಸ್ಮಾತ್ ಮಲಗಿಸಿದ್ರು ನಾನು ಮಾರ್ನಿಂಗ್ ಎದ್ದಾಗ ನನ್ನ ಜೊತೆನೇ ಎದ್ಬಿಡ್ತಾರೆ, ನಿದ್ದೆ ಇರಲ್ಲ ಅಂತ ಅಂದ್ಬಿಟ್ಟು. ಅಂದರೆ ನಿದ್ದೆ ಚೆನ್ನಾಗಿ ಮಾಡಿರ್ತಾರೆ ಮಾರ್ನಿಂಗ್, ಅಂದರೆ ಬೇಗ ಮಲಗಿ ಬೇಗ ಎದ್ದೇಳ್ಬಿಡ್ತಾರೆ. ಆವಾಗ ನನಗೆ ಕಷ್ಟ ಆಗುತ್ತೆ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಕೆಲಸಗಳು ಕೂಡ ಬೇಗ ಬೇಗ ಆಗೋದಿಲ್ಲ. ಲೇಟಾಗಿ ಮಲಗಿಸ್ತೀನಿ, 1 ಗಂಟೆ ಅವ್ರು ಮಲ್ಕೊಂಡಾಗ, 1, 1:30. ಆಮೇಲೆ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾರೆ, ಒಂದು 8 ಗಂಟೆ 9 ಗಂಟೆ. ನನಗೆ ಅಷ್ಟೊತ್ತಿಗೆಲ್ಲನೂ ಕೂಡ ಕೆಲಸ ಮುಗಿಸ್ಕೋಬೋದು ಅನ್ನೋ ಒಂದು ಕಾನ್ಫಿಡೆಂಟು. ಹಂಗಾಗಿ ಏನೇ ಟ್ರೈ ಮಾಡಿದ್ರೂ 1:30 ಆಗೇ ಹೋಯ್ತು. 1:30ವರೆಗೂ ಇಬ್ಬರೂ ಮಲ್ಕೊಳ್ಳಿಲ್ಲ. 1:30 ಮೇಲೆ, 1:30, 1:35ಕ್ಕೆ ಮಲ್ಕೊಂಡ್ರು ಇಬ್ಬರೂ. ಫೈನಲಾಗಿ ಇವಾಗ ನಮ್ಮ ಮಕ್ಕಳನ್ನ ಈ ರೀತಿ ಕುತ್ಕೊಂಡು ಅವರು ಏನು ಆಟ ಆಡ್ತಾರೆ ಅವ್ರ ಜೊತೆನೂ ಕುತ್ಕೊಂಡು 1:30ವರೆಗೂ ನಾನು ಆಟಾಡಿ ಆಮೇಲೆ ಮಲಗಿದ್ದಾಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಮಂಗಳವಾರದ್ದು ವ್ಲಾಗು ನೈಟ್ ರೊಟೀನ್ನ ಶೇರ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye, take care.